ಇವತ್ತು ಸ್ವಯಂ ಪ್ರೇರಿತವಾಗಿ ಒಂದು ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಾಯಕರು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಸುರೇಶ್ ಅವರೇ, ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ಹಿರಿಯರಾದಂಥ ಟಿ ವಿಜಯ್ ಅವರೇ, ನನ್ನ ಜೊತೆಯಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿ ವಿರೋಧ ಪಕ್ಷದ ನಾಯಕರಾಗಿ ಸೇವೆಯನ್ನು ಮಾಡ್ತಕ್ಕಂಥ ಬೈರಸಂದ್ರ ನಾಗರಾಜ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಈವೇಂದರ್ ಬಾಬು ಅವರೇ ಮತ್ತು ಈ ಭಾಗದ ಮುಖಂಡರಂಥ ಗುರುಮೂರ್ತಿ ಅವರೇ ಮತ್ತು ಸುಲೋಚನಾ ಅವರೇ, ದೀಪಿಕಾ ರೆಡ್ಡಿ ಅವರೇ, ಚೈತ್ರ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಬಾಬು ಅವರೇ, ರಮೇಶ್ ಅವರೇ, ಸಾಕಷ್ಟು ಜನ, ಶ್ರೀಕಾಂತ್ ಅವರು, ರವಿ ಅವರು, ರಮೇಶ್ ಅವರು, ಮಹಾದೇವಣ್ಣ, ಸ್ಟೀಫನ್ ಮತ್ತು ನಮ್ಮ ಬಸವರಾಜೇಗೌಡರು ಮುಖ್ಯ. ಅವರು ಮನುಷ್ಯರೇ ಅಲ್ವಾ, ಸಾಕಷ್ಟು ಕೊಳಚೆ ಭಾಗದಲ್ಲಿ, ಕೊಳಚೆ ಪ್ರದೇಶದಲ್ಲಿ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೂ ಯಾವುದೋ ಸಮಯದಲ್ಲಿ ಆರೋಗ್ಯ ಕೆಡ್ತಾ ಇರ್ತೈತೆ, ಅವ್ರಿಗೂ ಕೂಡ ಚೆಕ್ ಮಾಡಿಸ್ಕೊಂಡು ಮುಂಚಿತವಾಗಿ ಪ್ರಿಕಾಷನ್ ಆಗಿ ತಗೊಂಡು ಅವ್ರಿಗೆ ತಪಾಸಣೆ ಮಾಡಿಸಿ ಏನು ಸಮಸ್ಯೆ ಇರುತ್ತೋ ಅವರಿಗೆ ಪರಿಹಾರವಾಗಿ ಇವತ್ತು ಒಳ್ಳೆ ಡಾಕ್ಟರ್ಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ನಾನು ಕೇಳಿದೆ ಅಂತ ಯಾರ್ಯಾರು ಡಾಕ್ಟರ್ಗಳು ಬಂದಿದ್ದಾರೆ, ಎಲ್ಲ ಥರದ ತಪಾಸಣೆ ಮಾಡ್ತಕ್ಕಂಥ ಡಾಕ್ಟರ್ಗಳು ಬಂದಿದ್ದಾರೆ ಅಂತ ಹೇಳಿದ್ರು. ನಿಜವಾಗ್ಲೂ ಅವ್ರು ಒಳ್ಳೆ ಡಾಕ್ಟರ್ ಇದ್ದಾರೆ. ತಾವೆಲ್ಲ ತಪಾಸಣೆ ಮಾಡಿಸ್ಕೊಂಡು ಸಮಯಕ್ಕೆ ತಕ್ಕಂತ ಅವ್ರು ಏನು ಕೊಡ್ತಾರೋ ಟ್ರೀಟ್ಮೆಂಟ್ನ ತಗೊಂಡು, ಸಮಯಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ನ ತಗೊಂಡು ತಾವೆಲ್ಲ ಕೂಡ ಸ್ವಲ್ಪ ಜವಾಬ್ದಾರಿಯಿಂದ ಇರಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ಇವತ್ತು ಆರೋಗ್ಯ ಭಾಳ ಇಂಪಾರ್ಟೆಂಟ್ ನಮಗೆ. ನಾನು ನಿನ್ನೆ ನಮ್ಮ ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯ ಅಂದರೆ ಕಿಮ್ಸ್ ಹಾಸ್ಪಿಟಲ್, ನಾನು ರಾಜ್ಯ ವಕೀಲರ ಸಂಘದ ಒಬ್ಬ
ಕಾರ್ಯಕರ್ತರು ಅವ್ರ ಜೊತೆಗಿದ್ದಾರೆ. ಇವತ್ತು ನನಗೆ ಫೋನ್ ಮಾಡಿ, ಮೇಡಮ್ ನೀವು ಬರಬೇಕು ನಮ್ಮ ಕ್ಷೇತ್ರಕ್ಕೆ, ಈ ಥರ ಒಂದು ಶಿಬಿರವನ್ನು ಮಾಡ್ತಾ ಇದ್ದೀವಿ ಮತ್ತೆ ಒಂದು ಹೆಲ್ತ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ ಅಂದಾಗ ನಂಗೆ ತುಂಬ ಖುಷಿ ಆಯಿತು. ಯಾಕಂದ್ರೆ ಒಂದು ರಕ್ತದಾನ ಮಾಡಿದ್ರೆ ಬರೀ ನೀವು ಇನ್ನ ನಿಮ್ಮ ಹತ್ರ ಇಂದ ಒಂದು ಪರ್ಸೆಂಟೇಜ್ ಬ್ಲಡ್ ತಗೊಬೋದು, ಆದ್ರೆ ಯಾರೋ ಒಬ್ಬರ ಜೀವನಕ್ಕೆ ಅದು ತುಂಬಾ ಮುಖ್ಯವಾಗಿರುವಂತ ಒಂದು ಪಾತ್ರ ವಹಿಸುತ್ತೆ. ಯಾರೋ ಒಂದು ಜೀವನ ಸಾವು ಬದುಕಿನ ಮಧ್ಯೆ ಹೋರಾಡ್ಬೇಕಾರೆ ನೀವಿವತ್ತು ಏನ್ ಡೊನೇಟ್ ಮಾಡ್ತೀರಾ ಬ್ಲಡ್, ಅದು ಅವತ್ತು ಅವ್ರಿಗೆ ಅವ್ರ ಜೀವವನ್ನ ಕೊಡುತ್ತೆ. ಇವತ್ತು ನನ್ನ ಮುಂದೆ ತುಂಬಾ ತಾಯಂದಿರು ಕೂತಿದ್ದೀರಾ, ಪೌರ ಕಾರ್ಮಿಕರು.
ಬೆಂಗಳೂರು ನಗರ ತುಂಬಾ ವೇಗವಾಗಿ ಬೆಳೀತಾ ಇರುವಂತ ಒಂದು ನಗರ. ಜನ ಬೇರೆ ಬೇರೆ ರಾಜ್ಯಗಳಿಂದ ನಮ್ ನಗರಕ್ಕೆ ಏನಕ್ಕೆ ಬರ್ತಾರೆ ಅಂದ್ರೆ ನಾವು ಕೊಡುವಂತ ಒಂದು ಪ್ರೀತಿ ಮತ್ತೆ ಅವ್ರನ್ನ ನಾವು ಯಾವ ರೀತಿ ಆದರಿಸ್ತೀವಿ ಅದು. ದೊಡ್ಡ ದೊಡ್ಡ ಕಂಪ್ನಿಗಳು, ಅಪಾರ್ಟ್ಮೆಂಟ್ಗಳು ತುಂಬಾ ಸುಲಭವಾಗಿ ನಾವು ಕಟ್ತೀವಿ. ಎಲ್ಲಾರು ಅವ್ರಿಗೆ ಇಷ್ಟ ಬಂದಂಗೆ ಗಲೀಜ್ ಮಾಡ್ತಾ ಹೋಗ್ತಾ ಇರ್ತಾರೆ. ಆದ್ರೆ ನೀವೆಲ್ಲ ರೋಡಲ್ಲಿ ಇಳಿದು ಅಪಾರ್ಟ್ಮೆಂಟ್ಗಳಿಗೆ ಹೋಗಿ ನೀವೆಲ್ಲ ಕ್ಲೀನ್ ಮಾಡಿಲ್ಲ, ಬೆಳಗ್ಗೆ ಎದ್ದು ಅಂಕಲ್ ಹೇಳ್ದಂಗೆ ನೀವೆಲ್ಲ ಬೆಳಗ್ಗೆ ಎದ್ದು ಹೋಗಿ ಕ್ಲೀನ್ ಮಾಡಿಲ್ಲ ಅಂದ್ರೆ ನಾವೆಲ್ಲ ಯಾರು ನಡಿಯಕ್ಕೆ ಆಗಲ್ಲ ಈ ರೋಡಲ್ಲಿ. ಸೊ ಎಲ್ಲ ಈ ಹೆಣ್ಮಕ್ಳಿದಾರಲ್ಲ ತಾಯಂದಿರು, ನಿಮ್ ಮಕ್ಳಿಗೋಸ್ಕರ ನಿಮ್ಮೊಂದು ಕುಟುಂಬಕ್ಕೋಸ್ಕರ ನೀವು ಕಷ್ಟ ಪಡ್ತಾ ಇದ್ರಲ್ಲ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಮತ್ತೆ ಜೋರಾದ ಚಪ್ಪಾಳೆ. ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಹೆಣ್ಮಕ್ಳಿಂದ ಮತ್ತೆ ಯುವಕರಿಂದ ಅಧಿಕಾರಕ್ಕೆ ಬಂದಿದೆ. ಯಾವ್ದಾದ್ರೂ ಒಂದು ಪಕ್ಷ ಹೆಣ್ಮಕ್ಳ ಪರವಾಗಿ, ಯುವಕರ ಪರವಾಗಿ, ಇವಾಗ ನಿಮ್ಗೆಲ್ಲರಿಗೂ ಸಿಗ್ತಾ ಇದೆ ತಾನೇ ದುಡ್ಡು? ಸಿಗ್ತಾ ಇದೆಯಾ? ಕೈ ಎತ್ತಿ ಯಾರ್ಯಾರಿಗೆ ಸಿಗ್ತಾ ಇದೆ? ಸಿಗ್ತಾ ಇದೆ ತಾನೆ? ಪ್ರಮೋದ್ ಅವ್ರು ಒಳ್ಳೆ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಯೋಜನೆಗಳು ತಲುಪಿಸ್ತಾ ಇದಾರಲ್ವಾ? ಕೈ ಎತ್ತಕ್ ಎಲ್ಲಾರು. ಬಸ್ ಮಾಡಿರೋದಕ್ಕೆ ಎಲ್ಲಾರು ಆರಾಮಾಗಿ ಓಡಾಡ್ತಾ ಇದೀರಾ ತಾನೆ? ಓಡಾಡ್ತಾ ಇದೀರಾ ಇಲ್ವಾ? ಎಲ್ಲ ದೇವಸ್ಥಾನಕ್ಕೆ ಟ್ರಿಪ್ಗಳಿಗೆ ಹೋಗಿ ಬರ್ತಾ ಇದೀರಾ ತಾನೆ ಹೆಣ್ಮಕ್ಳು ಖುಷಿಯಾಗಿ? ಇವೆಲ್ಲ ಯೋಜನೆಗಳು ಜನರ ಪರವಾಗಿರುವಂತ ಯೋಜನೆಗಳು ಯಾವ್ದಾದ್ರು ಒಂದು ಪಕ್ಷ ಕೊಡ್ತಾ ಇದೆ ಅಂದ್ರೆ ನಾನೊಂದು ಹೆಮ್ಮೆ ಕಾಂಗ್ರೆಸ್ ಕಾರ್ಯಕರ್ತೆ ಆಗಿ ಹೇಳ್ತೀನಿ, ಅದು ಬರೀ ಒಂದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಅಂತ. ಒಳ್ಳೆ ಒಂದು ಕಾರ್ಯಕ್ರಮವನ್ನ ಸಮಾಜದ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. Thank you.
ನಮ್ಮ ಆತ್ಮೀಯ ಸ್ನೇಹಿತರು ಮಾಜಿ ಮಹಾಪೌರದಂಥ ಎಲ್ ಶ್ರೀನಿವಾಸ್ ಅವರೇ, ಮತ್ತೊಬ್ಬ ಆತ್ಮೀಯ ಸ್ನೇಹಿತರಾದಂಥ ಮಾಜಿ ಕಾರ್ಪೊರೇಟರ್ ಆದಂಥ ಸುರೇಶ್ ಅವರೇ, ವಿಜಯ್ ಅವರೇ, ದೀಪಿಕಾ ರೆಡ್ಡಿ ಅವರೇ, ಚೈತ್ರ ಅವರೇ, ಮತ್ತು ಬ್ಲಾಕ್ ಅಧ್ಯಕ್ಷರುಗಳೇ, ಮತ್ತು ವೇದಿಕೆ ಮೇಲಿರೋ ಎಲ್ಲ ಗಣ್ಯರೇ, ಕಾಂಗ್ರೆಸ್ ಮುಖಂಡರೇ, ಮತ್ತು ಇಲ್ಲಿದ್ದ ಇರುವಂತಹ ಎಲ್ಲ ಮಹನೀಯರೇ, ಇವತ್ತು ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮ ಇವತ್ತು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರು ಈ ವರ್ಷದಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ನಿರಂತರವಾಗಿ 15 ದಿವಸಕ್ಕೆ ತಿಂಗಳಿಗೆ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು ಸಮಸ್ತ ಕ್ಯಾಂಪ್ ಮಾಡಿದ್ದಾರೆ. ಅದು ತುಂಬ ಇಂಪಾರ್ಟೆಂಟು, ಒಳ್ಳೆ ಕಾರ್ಯಕ್ರಮ. ಅದರಲ್ಲಿ ಎಲ್ಲ ಸಮಸ್ತ ನಾಗರಿಕರು ಕೂಡ ಬಂದಿದ್ದಾರೆ. ಈ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡಲಿ ಪ್ರಮೋದ್ ಶ್ರೀನಿವಾಸ್ ಅವರಿಗೆ ಮತ್ತು ಎಲ್ಲ ನಾಯಕರು ಕೂಡ ಸೇರಿ ಈ ಥರ ಈಗ ಹೊಸದಾಗಿ ಪದ್ಮನಾಭ ನಗರದಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಎಲ್ಲ ನಾಯಕರ ನೇತೃತ್ವ.
ಇರ್ತಕ್ಕಂಥ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಹಿರಿಯರು, ಮಾಜಿ ಉಪಮಹಾಪೌರರಾಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಅವರೇ, ನಾಗರಾಜ್ ಅವರೇ, ಸುರೇಶ್ ಅವರೇ, ವಿಜಯಣ್ಣ ಅವರೇ ಹಾಗೂ ಎಲ್ಲ ಮುಖಂಡರೇ, ಮುಖ್ಯವಾಗಿ ಇವತ್ತು ಈ ಕಾರ್ಯಕ್ರಮ ಇದೆ ಅಂತ ಹೇಳಿದ ತಕ್ಷಣ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ದೀಪಿಕಾ ರೆಡ್ಡಿ ಅವರೇ ಹಾಗೂ ಅವರ ತಂಡ ಎಲ್ಲ ಇಲ್ಲಿ ಬಂದು ನಮ್ಗೆ ಸಾಥ್ ಕೊಟ್ಟಿರ್ತಕ್ಕಂಥದ್ದು ತುಂಬಾ ವಿಶೇಷವಾದಂಥದ್ದು. ನಾನು ನಿಮ್ಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹೀಗೆ ಪದ್ಮನಾಭ ನಗರದಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಇವತ್ತು ಯುವಕರು ಎಲ್ಲರೂ ಸೇರಿ ನಾವೆಲ್ಲ ಒಟ್ಟಾಗಿ ಸೇರಿ ಕಾರ್ಯಕ್ರಮಗಳು ಮಾಡಿದ್ರೆ ಇನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕಾಣ್ಬೋದು ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಬಂಧುಗಳೇ, ಇವೆಲ್ಲ ಮಾತಾಡಿದ್ದಾರೆ. ಇವತ್ತು ಪರಮ ಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳಿಗೆ ಆಶೀರ್ವಾದದೊಂದಿಗೆ, ಪ್ರಕಾಶ್ನಾಥ್ ಸ್ವಾಮೀಜಿ ಅವರ ಮಾರ್ಗದರ್ಶನದೊಂದಿಗೆ BGS global hospital ಮತ್ತೆ ಹೆಲ್ತ್ ಕೇರ್ ಫೆಸಿಲಿಟಿ ಕಡೆಯಿಂದ ಇವತ್ತು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ನಾವು ಅವ್ರಿಗೆ ನಮಸ್ಕಾರಗಳನ್ನ ಹೇಳಬೇಕು. ಯಾಕೆ ಅಂದ್ರೆ ಉಚಿತವಾಗಿ ಈ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಟ್ಟಿರೋದು ನಮ್ಗೆ BGS global hospital ಕಡೆಯಿಂದ. ಇವತ್ತು ನೀವು ಯಾರಾದ್ರೂ ಈ ಒಂದು ಶಿಬಿರಕ್ಕೆ ಪಡ್ಕೊಂತ ಇರತಕ್ಕಂಥ ಫೆಸಿಲಿಟೀಸ್ ಏನಿದೆ, ಇದು ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೆ 10,000 ರಿಂದ 15,000 ರೂಪಾಯಿ ಅಷ್ಟು ದುಡ್ಡಾಗುತ್ತೆ. ಅದನ್ನ ನಿಮ್ಗೋಸ್ಕರ ನಾವು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರೆಲ್ಲ ಸೇರಿ ನಿಮ್ಗೋಸ್ಕರ ಉಚಿತವಾಗಿ ಮಾಡ್ಬೇಕು ಅಂತ ಮನಸ್ಥಿತಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಇದನ್ನ ಮಾಡ್ತಾ ಇರೋದು. ಯಾಕೆ ಅಂದ್ರೆ ನಮ್ಮ ತಂದೆಯವ್ರು ಹೇಳ್ತಾ ಇದ್ರು, ಇಡೀ ಬೆಂಗಳೂರು ಸ್ವಚ್ಛವಾಗಿರ್ಬೇಕು ಅಂದ್ರೆ ಪೌರ ಕಾರ್ಮಿಕರು ತುಂಬಾ ಮುಖ್ಯ ಅಂತ.
ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಮತ್ತು ಪೌರ ಕಾರ್ಮಿಕರಿಗೆ ಹಮ್ಮಿಕೊಂಡಿದ್ದಾರೆ. ಒಂದು ತುಂಬಾ ಒಳ್ಳೆ ಕಾರ್ಯಕ್ರಮವನ್ನ ಪ್ರಮೋದ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲ ದಾನಗಳಿಂತ ರಕ್ತದಾನ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಏನು ಇವಾಗ ಒಂದು ಆರೋಗ್ಯ ತಪಾಸಣೆ ಮಾಡ್ಬೇಕಂದ್ರೆ ಒಂದು ಸಾಮಾನ್ಯ ಕುಟುಂಬದಿಂದ ಅಥವಾ ಬಡವರು ಹೋಗಿ ಮಾಡಿಸ್ಬೇಕು ಖಾಸಗಿ ಆಸ್ಪತ್ರೆಗಳಲ್ಲಂದ್ರೆ ಒಂದು 15,000 ರಿಂದ 20,000 ಖರ್ಚಾಗುತ್ತೆ. ಆ ಒಂದು ಬರ್ಡನ್ನು ಈ ಬಡವ್ರಿಗೆ ಮತ್ತೆ ಪೌರ ಕಾರ್ಮಿಕರಿಗೆ ಬೀಳಬಾರ್ದು ಅಂತೇಳಿ ಇವರು ಅದು ಅವ್ರ ಸ್ವಂತ ಜವಾಬ್ದಾರಿಯಾಗಿ ತಗೊಂಡು ಅವ್ರ ಒಂದು BGS ಸಂಸ್ಥೆಯ ವತಿಯಿಂದ ಉಚಿತವಾಗಿ ಆಯೋಜನೆ ಮಾಡಿದ್ದಾರೆ. ತುಂಬಾ ಒಂದು ಸಮಾಜದ ಕಳಕಳೆ ಅಂತ ಹೊಂದಿರುವಂತ ಒಂದು ಕಾರ್ಯಕ್ರಮ. ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಒಂದು ಒಳ್ಳೆಯ ಕಾಂಗ್ರೆಸ್ ಪಕ್ಷದ ಎಲ್ಲಾ ಯೋಜನೆಗಳನ್ನ ಸಾಮಾನ್ಯ ಕಾರ್ಯಕರ್ತರಿಗೆ, ಸಾಮಾನ್ಯ ಜನರಿಗೆ ಮುಟ್ಸುವಂತ ಒಂದು ಒಳ್ಳೆ ಕಾರ್ಯಕ್ರಮ ಪದ್ಮನಾಭ ನಗರದಲ್ಲಿ ಪ್ರಮೋದ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಒಳ್ಳೇದಾಗ್ಲಿ ಅವ್ರಿಗೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಪಕ್ಷದ ಸಂಘಟನೆ ಅಂತ ಮಾಡ್ಲಿಕ್ಕೆ ಇನ್ನಷ್ಟು ಬೆಂಬಲ ಮತ್ತೆ ಶಕ್ತಿ ಕೊಡ್ಲಿ ಅಂತ ಹಾರೈಸ್ತೀನಿ.
Okay madam.
Padmanabha Nagar ward, ಈ ಎರಡು ವಾರ್ಡ್ಗಳಿಗೆ ನಾವು ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಇವತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬು ಅವರು, ಎಚ್ ಸುರೇಶ್ ಅವರು, ಯುವೇಂದ್ರನ್ ಬಾಬು ಅವರು, ಇವರೆಲ್ಲರ ನಾಯಕತ್ವದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿದ್ವಿ.
Madam.
ಮೂಲ ಉದ್ದೇಶ ಏನು ಅಂದ್ರೆ, ನಮ್ಮ ಪೌರ ಕಾರ್ಮಿಕರೇನಿದ್ದಾರೆ ಮತ್ತೆ ಈ ಭಾಗದ ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದನ್ನ ನಾವು ಅವ್ರಿಗೆಲ್ಲ ಗೊತ್ತಿದೆ. ಆದ್ರೆ ಈ ಆರೋಗ್ಯ ಶಿಬಿರಕ್ಕೆ ಅವ್ರು ಬರೋದಕ್ಕೆ ಕಾರಣ ಏನು ಅಂದ್ರೆ, ಈ ತರ ಒಂದು ಶಿಬಿರ ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಮಾಡಿದ್ರೆ ಒಂದು 10,000 ರಿಂದ 15,000 ರೂಪಾಯಿ ಅಷ್ಟು ಖರ್ಚಾಗುತ್ತೆ. ಅದನ್ನ ಒಂದು ನಾವು ಉದ್ದೇಶ ಇಟ್ಕೊಂಡು ಅವ್ರಿಗೆ ಉಚಿತವಾಗಿ ಸಿಗುವಂತ ಇಲ್ಲಿ 15ರಿಂದ 20 ಟೆಸ್ಟ್ಗಳು, ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಹಾಗೆ ಕ್ಯಾನ್ಸರ್ ಸ್ಕ್ರೀನಿಂಗ್ ಆಗಿರ್ಬೋದು, ಇವತ್ತು ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ನಾವೇನ್ ಕರಿತೀವಿ ಅದನ್ನೆಲ್ಲ ಕೂಡ ಇವತ್ತು ನಾವು ಇಲ್ಲಿ ಉಚಿತವಾಗಿ ಮಾಡೋ ಅಂಥದ್ದು ನಮ್ಮ ಪೌರ ಕಾರ್ಮಿಕರಿಗೆ ಮತ್ತೆ ಮಹಿಳೆಯರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ, ನಮ್ಮ ನಾಗರಿಕರಿಗೆ, ಮತದಾರರಿಗೆ, ಎಲ್ಲ ಇಲ್ಲಿ ನಮ್ಮ ರೆಸಿಡೆಂಟ್ಸ್ ಅಂತ ಯಾರಿದ್ದಾರೆ ಎಲ್ಲರಿಗೂ ಮಾಡೋ ಅಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಡಿದ್ದೇವೆ. ನಮ್ಮೆಲ್ಲ ನಾಯಕರು, ಮುಖ್ಯವಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬ್ರು, ರಾಮಲಿಂಗ ರೆಡ್ಡಿ ಸಾಹೇಬ್ರು, ಸೌಮ್ಯ ರೆಡ್ಡಿ ಮೇಡಮ್ ಅವರು ಎಲ್ಲರೂ ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇವತ್ತು ರಾಮಲಿಂಗ ರೆಡ್ಡಿ ಸಾಹೇಬ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಕಾರಣಾಂತರದಿಂದ ಅವ್ರು ಬರಕ್ಕಾಗಿಲ್ಲ. ಆದ್ರೂ ಕೂಡ ಅವ್ರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಈ ಕಾರ್ಯಕ್ರಮ ಯಶಸ್ವಿ ಆಗೇ ಆಗುತ್ತೆ, ನೀನ್ ಮಾಡು, ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಇವತ್ತು ಸುಮಾರು ಸಾವಿರಾರು ಜನ ಇವತ್ತು ಇಲ್ಲಿ ಬಂದು ಉಚಿತವಾಗಿ ಈ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇರೋದು ನಮಗೂ ಕೂಡ ಹೆಮ್ಮೆ ಅನಿಸ್ತದೆ. ಯಾಕೆ ಅಂದ್ರೆ ಪೌರ ಕಾರ್ಮಿಕರು ಅಂದ್ರೆ ತುಂಬಾ ಕ್ರಿಟಿಕಲ್ ಸಿಚುವೇಶನ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಒಂಥರ ಅವರ ಆರೋಗ್ಯ ಎಷ್ಟು ಕ್ರಿಟಿಕಲ್ ಆಗುತ್ತೆ ಅಂದ್ರೆ ತುಂಬಾ ಈ ಕಾಯಿಲೆಗಳಿಗಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅವರು ಬೇಗ ಅದನ್ನ ತಗೊಳೋ ಅಂತ ಒಂದು ಸಿಚುವೇಶನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರ ಒಂದು ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ನಗರ ಚೆನ್ನಾಗಿರುತ್ತೆ ಅಂತ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಸೇರಿ, ಯುವ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಈ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಕೂಡ ಬೆಳಗ್ಗೆಯಿಂದಾನೇ ಬಂದು ಇವತ್ತು ಅವ್ರನ್ನೆಲ್ಲರನ್ನೂ ಇಂಟರ್ವ್ಯೂ ಮಾಡಿ ಈ ಕಾರ್ಯಕ್ರಮನ ಶೂಟ್ ಮಾಡ್ತಾ ಇದ್ದೀರಾ. ಒಳ್ಳೆ ಕೆಲಸಕ್ಕೆ ಯಾವತ್ತು ಬೆಂಬಲ ಇರುತ್ತೆ ಅನ್ನೋ ಒಂದು ಉದಾಹರಣೆ ಇವತ್ತು ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ನಮ್ಮ ಪೌರ ಕಾರ್ಮಿಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ಲರಿಗೂ ಅವರ ಕಷ್ಟಕ್ಕೆ ನಾವು ನಿಂತ್ಕೊಬೇಕು. ಬರೀ ಎಲೆಕ್ಷನ್ ಬಂದ್ರೆ ಮಾತ್ರ ನಾವು ಅವ್ರ ಹತ್ರ ಹೋಗೋದಲ್ಲ, ದಿನನಿತ್ಯ ನಾವು ಅವರ ಕಷ್ಟ ಸುಖಗಳನ್ನ ಕೇಳಿ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತು, ಯಾಕೆ ಅಂದ್ರೆ ಅವ್ರಿಗೇನೇನ್ ಕಷ್ಟ ಇರುತ್ತೆ ಅಂತ ನಾವು ಅವ್ರ ಮನೆ ಬಾಗ್ಲಿಗೆ ಹತ್ರ ಹೋದ್ರೆ ಮಾತ್ರನೇ ಗೊತ್ತಾಗೋದು. ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಮತ್ತೆ ಸರ್ಕಾರದಲ್ಲಿರ್ತಕ್ಕಂಥ ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಎಲ್ಲವನ್ನೂ ಅವ್ರಿಗೆ ತಲುಪಿಸುವಂತ ಕೆಲಸ ಇವತ್ತು ನಮ್ಮ ಕಾಂಗ್ರೆಸ್ ಜನಸಂಪರ್ಕ ಕಚೇರಿಯಿಂದ ಅದು ನಡೀತಾ ಇದೆ. ಇದಕ್ಕೆ ಇನ್ನಷ್ಟು ಉತ್ಸಾಹ, ಇನ್ನಷ್ಟು ಸ್ಫೂರ್ತಿ ತುಂಬುವಂತ ಕೆಲಸ ನಮ್ಮ ನಾಯಕರುಗಳು ನಮ್ಮ ಮೇಲೆ ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರದ ನಾಯಕರು ಮಾಡ್ತಾ ಇದ್ದಾರೆ. ಹಾಗೆ ಇನ್ ಮುಂದಕ್ಕೂ ಕೂಡ ಇದು ಹೀಗೆ ನಡೀತದೆ. ಇಲ್ಲಿ ಇದು ಭಾಗ 1, ಪದ್ಮನಾಭ ನಗರ ಮತ್ತೆ ಕುಮಾರಸ್ವಾಮಿ ಲೇಔಟ್. ಪದ್ಮನಾಭ ನಗರ ಕ್ಷೇತ್ರದಲ್ಲಿ 8 ವಾರ್ಡ್ಗಳಲ್ಲಿ ಕೂಡ ಇದನ್ನ ನಾವು ಹಮ್ಮಿಕೊಂತೇವೆ, ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡ್ತೇವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.